ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. And ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತೇಳಿ. ಆ್ಯಂಡ್ ಇವತ್ತು ಟ್ಯೂಸ್ಡೇ, ಇದು ಟ್ಯೂಸ್ಡೇ ವ್ಲಾಗ್. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಮದುವೆ ಆಗಿತ್ತು. ಸೊ ಹಾಗಾಗಿ ಅವ್ರನ್ನ ನಾವು ಊಟಕ್ಕಂತ ಹೇಳಿ ಇನ್ವೈಟ್ ಮಾಡಿದ್ವಿ. ಅವ್ರು ಇವತ್ತು ಬರ್ತಿದ್ದಾರೆ. ಸೊ ಹಾಗಾಗಿ ಎಲ್ಲ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಿದ್ದೀವಿ. ಆ್ಯಂಡ್ ಏನೇನು ಅಡುಗೆ ಮಾಡಿದ್ದೀವಿ, ಯಾವ ಥರ ಅಡುಗೆ ಮಾಡಿದ್ದೀನಿ, ಆ್ಯಂಡ್ ಯಾರ್ಯಾರು ಬಂದಿದ್ರು ಅನ್ನೋದನ್ನೆಲ್ಲ ನೋಡೋಣ. ಸೊ ಬನ್ನಿ.
ಹಾಯ್ ಮಾಡು. ಹಾಯ್. ಸೊ ಇವತ್ತು ನಮ್ಮನೇಲಿ ನಾನ್ ವೆಜ್ ಪ್ರಿಪೇರ್ ಮಾಡಿದ್ವಿ. ಐಟಮ್ಸ್ ಇತ್ತು ಅಂತ ನೋಡೋಣ. ಫಸ್ಟು ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ, ಬಾಳೆಹಣ್ಣು ಎಲ್ಲ ಇಟ್ಕೊಂಡಿದ್ರಿ. ಮಟನ್ ಸಾಂಬಾರು ಮಾಡಿದ್ರಿ. ಆ್ಯಂಡ್ ಮುದ್ದೆ, ghee rice, white rice, chicken gravy ಮತ್ತು ರಸಮ್ಮು ಎಲ್ಲ ಪ್ರಿಪೇರ್ ಮಾಡಿದ್ರಿ. ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮುಗಿಸ್ಕೊಂಡ್ರು. ಅದಾದಮೇಲೆ ನಾನು ಮತ್ತು ನಮ್ಮ ಅಕ್ಕ ಊಟ ಮಾಡಿದ್ರಿ.
ಹಾಯ್ ಮಾಡು. ಸರಿ ಆಯಿತು, ಹಾಯ್ ಮಾಡು. ಅಣ್ಣಕ್ಕೆ ಹಾಯ್ ಮಾಡಿಬಿಡು ಅಲ್ಲಿ. ಓ, ನೀನು ಮಾತಾಡು. ಮಾತಾಡಲ್ಲ.
ಏನು ಮಾಡ್ತಾ ಇದ್ಯಾ? ಇನ್ನು ಆಮೇಲೆ ಲೇಟ್ ಬರ್ತೀಯಾ? ಬರ್ತೀನಿ, ಆಮೇಲೆ ಬರ್ತೀಯಾ? ಹುಷಾರು. ಎಲ್ಕೋಗ್ಬಿಡ್ತೀಯಾ ಆಟಾಡಕ? ಹ್ಞೂ. ಹಾಂ ಹಾಂ, ಸರಿ. 15, 16.
ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಿರಲಿಲ್ಲ. ರಿಲೇಟಿವ್ಸ್ ಎಲ್ಲ ಬಂದಿದ್ರಲ್ವ, ಸೊ ಅವ್ರ ಜೊತೆ ನಾವು ಆರಾಮಾಗಿ ಊಟ ಎಲ್ಲ ಮುಗಿಸ್ಕೊಂಡು ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ಕೊಂಡಿದ್ವಿ. ಸೊ ಇದು ಬಂದು ವೆಡ್ನೆಸ್ಡೇ ಕಂಟಿನ್ಯೂಯೇಷನ್ ವ್ಲಾಗ್ ಇದು. ಸೊ ಇವತ್ತು ಬಂದು ನಮ್ಮ ಬಾಗಿಲಿಗಾಗಿರ್ಬೋದು, ಕಿಟಕಿಗಾಗಿರ್ಬೋದು, ಕರ್ಟನ್ಸು ಮತ್ತು ಹೊಸ್ಲಿಗೆ ಬ್ರಾಸ್ ಎಲ್ಲ ಹೇಳಿದ್ರು. ಸೊ ಇವತ್ತು ನಾವು ಬಂದು ಹಾಕ್ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಅವರು ಬಂದಿದ್ದರು. ಕರ್ಟನ್ಸು ನೆಕ್ಸ್ಟ್ ವೀಕ್ ಹಾಕ್ಕೊಡ್ತೀನಿ. ಇವಾಗ ಸದ್ಯಕ್ಕೆ ಬ್ರಾಸು ಮತ್ತು ಅಲ್ಲಿ ಬ್ಲೈಂಡ್ಸ್ ಇದೆ, ನಾನು ವಿಡಿಯೋ ಮಾಡಿದ್ದೀನಿ, ನೋಡ್ಕೊಂಡ್ಬನ್ನಿ. ಸೊ ಅದನ್ನೆಲ್ಲ ಹಾಕ್ಕೊಡ್ತೀನಿ ಅಂತ ಹೇಳಿ ಬಂದಿದ್ರು. ಸೊ ಅವ್ರು ಬ್ರಾಸ್ ಎಲ್ಲ ಹೇಗೆ ಫಿಟ್ ಮಾಡಿದ್ರು ಆ್ಯಂಡ್ ಬ್ಲೈಂಡ್ಸ್ ಹೆಂಗೆ ಮಾಡಿದ್ರು ಆ್ಯಂಡ್ ಅದ್ರ ಬಗ್ಗೆ ಬ್ರಾಸ್ ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ನಾನು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ್ಯಂಡ್ ಅವರ ಒಂದು ಡೀಟೇಲ್ಸ್ ನಿಮಗೇನಾದರೂ ಬೇಕು ಅನ್ನೋದಿದ್ರೆ ನಾನು ಅವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ನ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಹೋಗಿ ಚೆಕ್ ಮಾಡಿ. ಆ್ಯಂಡ್ ಡೀಟೇಲ್ಸ್ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನೀವು ತಿಳ್ಕೊಬೋದು.
ये मटेरियल स्पेशल ಅಮ್ಮ, ಡಿ ಡಿಕಾರ್. ಮಾರ್ಕೆಟ್ನಲ್ಲಿ 800 ಮೇಲೆ, ನಮ್ಮದು 600 ಇದು ಮೀಟರ್. ಇದಕ್ಕೆ ಹಾಗೆ ಇದು ಸೇಲ್ ಕಾಟನ್, ಇದು ಸೇಲ್.
ಇದು ಮೆಟೀರಿಯಲ್ ನೇಮ್ ಏನು ಸರ್?
ಡಿ ಡಿಕೋರ್.
ನಿಮ್ಮದು ಬ್ರ್ಯಾಂಡ್ ಹೆಸರು?
ಬ್ರ್ಯಾಂಡೆಡ್ ಡಿ ಡಿಕೋರ್. ಒಳ್ಳೆ ಕ್ವಾಲಿಟಿ ಇದು. ಡಿ ಡಿಕೋರ್ ಅಂದರೆ ಸಾಕು, ಹೇಳಿದ್ರೆ ಸಾಕು, ಎಲ್ಲರಿಗೂ ಗೊತ್ತಾಗ್ತದೆ. ಇದು ಸೇಲ್ ಕಾಟನ್. ಇದು 650, 1000, 800, 700, ಅದು ರೇಟ್ ಮೇಲೆ ಹೋಗ್ತದೆ ನಮ್ಮ.
ಇನ್ನು ಕಮ್ಮಿ ರೇಟ್ ಬೇಕಾದ್ರೂ ಇರುತ್ತೆ?
ಕಮ್ಮಿ ರೇಟ್ ಬೇಕಾದ್ರೆ ಕಮ್ಮಿ ರೇಟ್, 200, 300 ಅದು ಕೂಡ ಇದೆ ಮೊನ್ನೆ, 400.
ಇದು ನಿಮ್ಮ ಹತ್ರ ಇರೋದು ಹೈ ಕ್ವಾಲಿಟಿ?
ಅದು ಹೈ ಕ್ವಾಲಿಟಿ ಡಿ ಡಿಕೋರ್.
ಇದು ಬಂದು ಬ್ಲೈಂಡ್ಸ್.
ಬ್ಲೈಂಡ್ಸ್ ಇದು, ಜೇಬ್ರಾ ಬ್ಲೈಂಡ್ಸ್ ಇದು. ಇದು ಕರೆಕ್ಟ್ ಇದೆ, ಕಲರ್ ಚೆನ್ನಾಗಿದೆ. Sowmya, ನೀವು ಬೇರೆ ಪ್ರಕಾರ ಕಲರ್, ಚಾಕ್ಲೇಟ್ ಬ್ರೌನ್ ಇದು. ನಿಮ್ಮ ವುಡ್ಡಿ ಕಲರ್ ಇದೆ, ಕರೆಕ್ಟ್ ಇದೆಯಲ್ಲ?
ಅದು ಓಪನ್ ಮಾಡಿ ನಾವು ಯಾರಾದ್ರೂ ಬಂದ್ರೆ ಹೆಂಗ್ ನೋಡೋದು ಅದನ್ನ ಹೇಳಿ.
ಇದು ರೇಟು 250ರಿಂದ 350, 400ವರೆಗೂ ಇದೆ. ಬಟ್ಟೆ ಮೇಲೆ ರೇಟ್ ಹೋಗ್ತಾ ಇದೆ.
ನೋಡಿ, ಕೆಳಗಡೆವರೆಗೂ ನೋಡಿದೆಮ್ಮ. ಹಾಂ, ಕರೆಕ್ಟ್ನಾ? ಹಾಂ, ಆಮೇಲೆ ಡಾರ್ಕ್ ಬೇಕಂದ್ರೆ ಡಾರ್ಕ್ ಬರ್ತದೆ. ನಾವು ಅಲ್ಲೇ ಆಚೆ ಯಾರಿದ್ದಾರೆ ಅಂದರೆ ನೋಡ್ಬೋದು, ಯಾರಿದ್ದಾರೆ ಆಚೆ ಗೊತ್ತಾಗ್ತದೆ. ಆಮೇಲೆ ಬಂದ್ ಮಾಡಬೇಕು, ಬಂದ್ ಮಾಡಿಬಿಡಿ. ಇದು ಟೈಟನಿಕ್ ಗೋಲ್ಡು. ಇದು 304 quality, fine quality, last quality ಇದು. ಹಾಂ, ಗೋಲ್ಡು, ಟೈಟ್ನಿಕ್ ಗೋಲ್ಡು. ಆಮೇಲೆ ವಾಸ್ ಕಾಲ್ದು, ಆ ದೇವ್ರ ಮನೆದು ಎರಡು ಪೀಸ್ಗೆ. ಬೇರೆ ಮಿಕ್ಕಿದ್ದು ಸೈಡ್ ಬೇಕಾ, ಅದು ಬೇರೆ ಚಾರ್ಜ್ ಆಗ್ತದೆ. ಫೋರ್ ಕ್ವಾಲಿಟಿ ಯಾವಾಗನ ಏನಾಗಲ್ಲ, ನೀರು ಗೀರು ಬಿದ್ದಿದ್ದು ಏನಾಗಲ್ಲ. ವರ್ಷ ವರ್ಷ ಏನೋ ಹತ್ರ ಇದೆ.
ಎಷ್ಟು ವರ್ಷ ಆದ್ರೂ ಏನು ಪ್ರಾಬ್ಲಮ್ ಇಲ್ಲ.
ಇಷ್ಟು ವರ್ಷನ ಆಗಿದೆ, ಏನಾಗಲ್ಲ. ಪೂಜಾ ಮಾಡಿ ನೀರಿನಲ್ಲಿ ತೊಳ್ಕೊಳ್ಳಿ, ಏನಾಗಲ್ಲ.
ಇವಾಗ ಅದ್ರ ಮೇಲೆಲ್ಲ ಬೊಟ್ಟಿಡೋದೆಲ್ಲ ಹೆಂಗೆ?
ಹಾಂ, ಬೊಟ್ಟಿ ಅಂತೆ.
ಬೊಟ್ಟಿಟ್ರೆ ನಿಲ್ಲುತ್ತಾ? ಇದು ಇಟ್ರೆ?
ಹಾಂ, ಏನಾಗಲ್ಲ. ಇದು ಮಾಡಿ ದೇವ್ರ ಮೇಲೆ ಮಾಡಿ ಪೂಜಾ ಗೀಜಾ ಹೂವು ಗೀವ ಇಟ್ಟು ಏನಾಗಲ್ಲ.
ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, sowmya Chetan 21. And ಇದೇ ರೀತಿ ಸಪೋರ್ಟ್ ಮಾಡಿ. And thank you so much for watching this video.